Kumbh Mela ಅನ್ನುವಂಥದ್ದು ಜನಸಾಮಾನ್ಯರಿಗಲ್ಲ, ಸಾಧು ಸಂತರ ಸಮಾಗಮ ಆಗುವುದಕ್ಕೆ ಈ ಸೋಷಿಯಲ್ ಮೀಡಿಯಾದ ಪ್ರಭಾವಕ್ಕೆ, ಹೊಸ ಕಾಲದ ಇವತ್ತಿನ ಮೀಡಿಯಾದ ಪ್ರಭಾವದಿಂದಾಗಿ 40 ಕೋಟಿ ಜನ ಸೇರೋ ಹಂಗಾಯಿತು ಅಲ್ಲಿ ಅನ್ನೋದೊಂದು ಚರ್ಚೆ ಇದೆ ಸ್ವಾಮೀಜಿ.
ಜನಸಾಮಾನ್ಯರಿಗೆ ಯಾಕಲ್ಲ? ಯಾರಿಗೆ ಮೊದಲನೇದಾಗಿ ಜನಸಾಮಾನ್ಯರು ಅನ್ನೋರು ಯಾರು? ಯಾರು ಜನಸಾಮಾನ್ಯರು? ಒಳಗಡೆ ಬೆಳವಣಿಗೆ ಯಾರಿಗೆ ಬೇಡ?
ಎಲ್ರಿಗೂ ಬೇಕು, ಎಲ್ರಿಗೂ.
ಬೆಳವಣಿಗೆ ಯಾರಿಗೆ ಬೇಕಿದೆಯೋ, ಎಸ್, ಬೆಳವಣಿಗೆ ಯಾರಿಗೆ ಬೇಕಿದೆಯೋ ಅವರೆಲ್ಲರಿಗೂ ಒಂದು ಡಿಸಿಪ್ಲಿನ್ ಬೇಕು ಲೈಫ್ನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಡಿಸಿಪ್ಲಿನ್ ಅಂದರೆ ಬೆಳಗ್ಗೆ ಬೇಗ ಏಳೋದು, ಇಷ್ಟೊತ್ತಿಗೆ ಊಟ, ಇಷ್ಟೊತ್ತಿಗೆ ತಿಂಡಿ, ಸಾಮಾನ್ಯವಾಗಿ ನಾವು ಅಂದ್ಕೊಳ್ಳೋದು. ಆದರೆ ಇದು ಓಕೆ, ಇದು ಫಂಡಮೆಂಟಲ್ ಪ್ರೈಮರಿ ಲೆವೆಲ್, ಕೆಳಮಟ್ಟದ್ದು.
ಡಿಸಿಪ್ಲಿನ್, ಹೌದು.
ನಿಜವಾದ ಡಿಸಿಪ್ಲಿನು ನಮ್ಮ ಮನಸ್ಸಿನ ಮೇಲೆ ನಾವು ಕಂಟ್ರೋಲ್ ಇಟ್ಕೊಳ್ಳೋದು. ಮನಸ್ಸಿನ ಮೇಲೆ ಕಂಟ್ರೋಲ್ ಇಟ್ಕೊಳ್ಬೇಕು ಅಂತಂದರೆ ನಮಗೆ ಒಂದಷ್ಟು ಕಣ್ಣು ಏನು ನೋಡಬೇಕು, ಏನು ನೋಡಬಾರ್ದು, ಕಿವಿ ಏನು ಕೇಳಬೇಕು, ಏನು ಕೇಳಬಾರ್ದು, ಇದೆಲ್ಲ ಕೂಡ ಪಾಪ ಪುಣ್ಯಗಳ ಪ್ರಜ್ಞೆ ಬರಬೇಕು. ಈ ಕುಂಭಮೇಳದಲ್ಲಿ ಇದನ್ನೇ ಜನರಿಗೆ ಕೊಡೋದು. ಇವತ್ತು ನೀವು ಯಾಕೆ ಈಗ ನೋಡಿ ಬಡತನ ಬಡತನ ಅಂತೆಲ್ಲ ಅಂದರು. ಬಡತನ ಬರೋದು ಯಾಕೆ ಅಂದರೆ ಪಾಪ ಮಾಡೋದ್ರಿಂದ ಬಡತನ ಬರೋದು. ಕಷ್ಟಪಟ್ಟರೆ ಸುಖವಾಗಿರ್ತೀವಿ. ಬಸ್ ಸ್ಟ್ಯಾಂಡ್ನಲ್ಲಿ ಮೂಟೆ ಹೊರೋನ್ಗಿಂತ ಕಷ್ಟಪಡೋರು ಯಾರು? ಸುಖವಾಗಿದ್ದಾನ ಅವನು? ಕಲ್ಲು ಕುಟ್ಕೊನ್ಗಿಂತ ಕಷ್ಟಪಡೋರು ಯಾರು? ಸುಖವಾಗಿದ್ದಾನ ಅವನು? ಸುಖ ಬರೋದು 100 ಕಡೆ ಹೇಳಲಾಗಿದೆ ನಮ್ಮ ಧರ್ಮ ಗ್ರಂಥಗಳಲ್ಲಿ. ಧರ್ಮದಿಂದ ಸುಖ. ಇಲ್ಲಿ ಧರ್ಮ ಅಂದರೆ ಏನು ಅಂತ ಒಂದು ಸಣ್ಣ ಪದದಲ್ಲಿ ಹೇಳ್ಬಿಡ್ತೀನಿ. ಪುಣ್ಯ ಮಾಡುವುದರಿಂದ ಸುಖ. ಬುದ್ಧ ದೇವರು ಮತ್ತೊಂದು ಮಗದೊಂದು ತಲೆ ಕೆಡಿಸ್ಕೊಳ್ಳಿಲ್ಲ. ಅವನು ಬರೀ ಪುಣ್ಯ ಕಾರ್ಯ ಮಾಡಿ, ಪುಣ್ಯ ಕಾರ್ಯ, ಅಷ್ಟಾಂಗ ಮಾರ್ಗ ಅಂತ ಬುದ್ಧ ಕೊಟ್ಟನಲ್ಲ, ಸಮ್ಯಕ್ ಮಾರ್ಗ, ಸಮ್ಯಕ್ ಅದೇನೂ ಅಲ್ಲ, ಪುಣ್ಯ ಮಾರ್ಗ.
ಹ್ಞೂ
ಈ ಪುಣ್ಯ ಪಾಪಗಳ ನಡುವೆ ತಾರತಮ್ಯ, ಈ ಪುಣ್ಯ ಪಾಪಗಳ ನಡುವೆ ಅದರಿಂದ ಆಗುವಂಥ ಒಳ್ಳೆಯದು, ಪಾಪದಿಂದ ಆಗುವ ಅನಾಹುತ, ಇದೆಲ್ಲ ಎಜುಕೇಟ್ ಮಾಡೋದಕ್ಕೆ ಕುಂಭಮೇಳ ಮಾಡಿರೋದು. ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಅಲ್ಲಿ ಕಥೆಗಳು ನಡೆಯುತ್ತಲ್ಲ, ಉಪನ್ಯಾಸಗಳು ನಡೆಯುತ್ತಲ್ಲ, ಚಿಂತನೆಗಳು ನಡೆಯುತ್ತಲ್ಲ, ಅದೆಲ್ಲ ಇದನ್ನೇ ಚರ್ಚೆ ಮಾಡೋದು. ಆರ್ಥಿಕ ಸ್ಥಿತಿ ನೇರವಾಗಿ ಡಿಪೆಂಡ್ ಆಗೋದು ಮನುಷ್ಯನ ಪ್ರಾಮಾಣಿಕತೆ ಮತ್ತು ಶ್ರಮ ಸಂಸ್ಕೃತಿ ಮೇಲೆ.
ಹೌದು.
ನಂದು ಈ ಕರ್ತವ್ಯ, ಪ್ರಾಣ ಹೋದರೂ ನಾನು ಈ ಕರ್ತವ್ಯ ಮಾಡಬೇಕು, ಹೀಗೆ ಮಾಡಲಿ ಸಮಾಜದಲ್ಲಿ ಬಡತನ ಇದ್ದರೆ ನಾನು ಜವಾಬ್ದಾರಿ. ಎಕ್ಸ್ಪೆರಿಮೆಂಟ್ ಮಾಡ್ರಿ ಇದನ್ನೆಲ್ಲ, ಏನೂ ಎಕ್ಸ್ಪೆರಿಮೆಂಟ್ ಮಾಡಲ್ಲ. ನಾನೊಬ್ಬ ರಿಲಯಬಲ್ ಪರ್ಸನ್, ನನ್ನ ಕರ್ತವ್ಯ ಇದಿದೆ, ನನ್ನ ಈ ಕರ್ತವ್ಯ ಮುಗಿಯುವವರೆಗೆ ನಾನು ಇಲ್ಲಿಂದ ವಿಮುಖನಾಗಬಾರ್ದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.